ಇನ್ನು ಕನ್ನಡದ ಸ್ಟಾರ್ ನಾಯಕರಾಗಿದ್ದಂಥ ಈಗ ಕನ್ನಡ ಸ್ಟಾರ್ ನಾಯಕನ ಪತ್ನಿ ಇದೀಗ ಯುಗಾದಿ ಹಬ್ಬದ ದಿನವೇ ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿದೆ. ಹಾಗಾದ್ರೆ ಏನಾಗಿದೆ ಇವರಿಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಸಾವುಗಳು ಆಗ್ತಾನೆ ಇದೆ. ಈಗ ಮೊನ್ನೆ ಮೊನ್ನೆ ತಾನೇ ಸರಿಗಮ ಸರಿಗಮ ವಿಜಯ್ ಅವರು ಕೂಡ ತೀರಿದ್ರು. ಇದೇ ಸಂದರ್ಭದಲ್ಲಿ ಇದೀಗ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ಕೂಡ ತೀವ್ರವಾದ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತದೆ. ಹೌದು, ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ಕೂಡ ಚಿತ್ರರಂಗದಲ್ಲಿ ಸಾಕಷ್ಟು ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದರು. ಸಾಕಷ್ಟು ಸಿನಿಮಾಗಳನ್ನು ಕೂಡ ಇತ್ತೀಚೆಗೆ ವಿಜಯ ರಾಘವೇಂದ್ರ ಅವರು ನಿರ್ಮಾಣ ಸಹ ಮಾಡ್ತಿದ್ರು. ಅಷ್ಟೆಲ್ಲ ಬಿಗ್ ಬಾಸ್ಗೆ ಹೋದಂಥ ಸಂದರ್ಭದಲ್ಲಿ ಪತ್ನಿಯನ್ನು ನೋಡಲೇಬೇಕು ಅಂತ ಹಠ ಹಿಡಿದು ಆ ಸಂದರ್ಭದಲ್ಲಿ ಪತ್ನಿಯನ್ನು ಕೂಡ ನೋಡಿದಂಥ ಇದನ್ನು ಕೂಡ ಅವರಿಗೆ ಸೇರ್ತದೆ. ಇನ್ನು ಆ ಸಂದರ್ಭದಲ್ಲಿ ಬಿಗ್ ಬಾಸ್ ಸೀಸನ್ ಸೆವೆನಲ್ಲಿ ಕೂಡ ಅವರು ಕಪ್ಪನ್ನು ಕೂಡ ಗೆದ್ಕೊಂಡು ಬಂದಿದ್ದು ನೀವೆಲ್ಲ ನೋಡಿತಾ ಇದ್ದಿಲ್ಲ, ಇತಿಹಾಸನೇ ಆಗಿರ್ಬೋದು. ಆದರೆ ಸ್ಪಂದನ ಅವರು ತೀವ್ರ ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ. ತಕ್ಷಣ ಅವರನ್ನು ಆಸ್ಪತ್ರೆಗೆ ಸೇರಿಸುವಂಥ ಮಾರ್ಗ ಮಧ್ಯೆ ಆಂಬುಲೆನ್ಸ್ನಲ್ಲಿ ಕೊನೆ ಎಸೆಳೆದ್ರೆಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಇಡೀ ಚಿತ್ರರಂಗವೇ ಆಕಾಶವನ್ನೇ ಕಳಚಿ ಬಿದ್ದಂಥ ಅನುಭವವಾಗಿದೆ ಅಂತ ಹೇಳ್ಬೋದು. ಇನ್ನು ವಿಜಯ ರಾಘವೇಂದ್ರ ಪರಿಸ್ಥಿತಿ ಅಂತೂ ನಿಜಕ್ಕೂ ಕೂಡ ತುಂಬ ನೋವಾಗುತ್ತೆ.